ಜಾತಿಗಣತಿ ಮತ್ತು ಜನಗಣತಿ ನಡೆಸುವ ಬಗ್ಗೆ ಚರ್ಚೆ ನಡೀತಾ ಇದೆ, ರಾಜಕೀಯವೂ ಹೆಚ್ಚಾಗಿದೆ ಎಂದು ಮಾಜಿ ಶಾಸಕ ಕೆಎಸ್ ಈಶ್ವರಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದರ ಕ್ರೆಡಿಟ್ ರಾಜಕಾರಣ ನಡೀತಾ ಇದೆ. ರಾಜ್ಯದಲ್ಲಿ ಜಾತಿ ಗಣತಿ ನಡೆದು 10 ವರ್ಷ ಆಗಿದೆ. ಜಾರಿಗೆ ತರಲು ಈಗ ಸಚಿವ ಸಂಪುಟದ ಮುಂದೆ ಬಂದಿದೆ. 2015ರಲ್ಲಿ ಜಾತಿ ಗಣತಿ ವರದಿ ಆಯೋಗ ರಚನೆಯಾದಾಗ 2018ಕ್ಕೆ ಅದು ಅಸೆಂಬ್ಲಿ ಮುಂದೆ ಬರಲಿದೆ ಎಂಬ ನಿರೀಕ್ಷೆ ಇತ್ತು. ಆದರೆ ಬರಲಿಲ್ಲ. ಒಕ್ಕಲಿಗ ಮತ್ತು ಲಿಂಗಾಯತ ಶಾಸಕರ ಸಭೆ ಸೇರಿ ಜಾತಿ ಗಣತಿಯನ್ನ ವಿರೋಧಿಸ್ತಾ ಇದ್ದಾರೆ. ಹಾಗಾಗಿ ಜಾತಿ ಗಣತಿಗೆ ಮುಕ್ತಿ ಇಲ್ಲ ಎಂಬಂತಾಗದೆ. ಜಾತಿ ಜನಗಣತಿ ಹೊರಗಡೆ ಬಿಡುಗಡೆಯಾಗಬೇಕು, ಗೊಂದಲ ಮಾಡಬೇಡಿ ಎಂದು ಬಿಜೆಪಿ ಹೇಳ್ತಾ ಇದೆ. ಬಿಡುಗಡೆ ಮಾಡಬೇಡಿ ಎಂದು ಹೇಳ್ತಿಲ್ಲ. ತಾಕತ್ತಿದ್ರೆ ಇಷ್ಟು ದಿನಗಳ ಒಳಗೆ ಜಾತಿ ಗಣತಿ ಹೊರಗೆ ತನ್ನಿ ಎಂದು ಸವಾಲೆಸೆದರು.
ಈ ಜನಗಣತಿ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದು ತುಂಬ ಸಂತೋಷ. ಹಿಂಗಂದ್ರೆ ಏನು ಅಂತ ಬಹಳ ಜನಕ್ಕೆ ಗೊತ್ತಿರಲಿಲ್ಲ. ಇದರ ಫಲಾನುಭವಿಗಳಿಗಂತೂ ಈ ನಿಮಿಷಕ್ಕೂ ಗೊತ್ತಿಲ್ಲ ಆ ಬಡವರಿಗೆ. ಆದರೆ ರಾಜಕೀಯ ಚರ್ಚೆ ಬಹಳ ಜಾಸ್ತಿ ನಡೀತಾ ಇದೆ. ಒಬ್ಬರ ಮೇಲೊಬ್ಬರು ಬಿದ್ದು ಇದರ ಕ್ರೆಡಿಟ್ ಯಾರು ತಗೋಬೇಕು ಅನ್ನೋಂಥ ಚರ್ಚೆ ಇವೆಲ್ಲ ಆಗ್ತಾ ಇದೆ. ಇದು ಈ ಚರ್ಚೆಗಳು ನಿಲ್ಲಿಸ್ಬೇಕು ಸಾಕಿನ್ನು. ಕರ್ನಾಟಕ ರಾಜ್ಯದಲ್ಲಿ ಜಾತಿ ಜನಗಣತಿ ಬಗ್ಗೆ ಆದೇಶ ಆಗಿ 10 ವರ್ಷ ಆಯಿತು. 168 ಕೋಟಿ ರೂಪಾಯಿ ಖರ್ಚು ಆಯಿತು. ಅದು ತಯಾರಾಗಿ 7 ವರ್ಷ ಆಯಿತು. ಆದರೆ ಅದು ಬಿಡುಗಡೆ ಆಗಿಯೂ ಕೂಡ ಇನ್ನೂ ಚರ್ಚೆಯಲ್ಲಿದೆ. ಕಾಂತರಾಜ್ ಅವರ ಒರಿಜಿನಲ್ ಕಾಪಿನೇ ಇಲ್ಲ ಅನ್ನೋಂಥ ಅಂಶ ಇನ್ನೂ ಹೇಳಿದ್ಯಾರು ನಾವ್ಯಾರು ಅಲ್ಲ, ಬೇರೆ ಯಾವುದು ರಾಜಕಾರಣಿ ಅಲ್ಲ. ಇನ್ನೊಬ್ಬ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗ್ಡೆ ಹೇಳ್ತಾರೆ, ನಂಗೆ ಒರಿಜಿನಲ್ ಕಾಪಿನೇ ಸಿಕ್ಕಿಲ್ಲ ಅಂತ. ಮೊನ್ನೆ ಮುಖ್ಯಮಂತ್ರಿಗಳು ಆರಂಭದಲ್ಲಿ ಉತ್ತರ ಪೌರುಷವನ್ನು ತೋರಿಸಿದ್ರು. ಆದರೆ ಅವ್ರ ಪಕ್ಷದಲ್ಲೇ ಅವ್ರ ಕಾಲೆಳೆಯಕ್ಕೆ ಶುರು ಮಾಡಿದ್ರು. ಈ ನಿಮಿಷ ತನಕನೂ ಕೂಡ ಆ ರಾಜ್ಯದಲ್ಲಾಗಿರೋಂಥ ಜಾತಿ ರಾಜಕಾರಣ, ಜಾತಿ ಜನಗಣತಿಯ ಬಗ್ಗೆ ಕ್ಯಾಬಿನೆಟಲ್ಲಿ ಮಂಡನೆ ಮಾಡಿದ್ದಾರೆ. ಅಲ್ಲೂ ಇನ್ನೂ ಪೂರ್ಣ ಆಗಿಲ್ಲ. ಇನ್ನೂ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತೀನಿ ಅಂತ ಹೇಳ್ತಾರೆ 9ನೇ ತಾರೀಕು. ಅದಾದ ನಂತರ ಅಸೆಂಬ್ಲಿಗೆ ಇಡ್ತೀನಿ ಅಂತ ಹೇಳ್ತಿದ್ದಾರೆ. ಅದಾದ ನಂತರ ಜನಗಳ ಮಧ್ಯೆ ಹೋಗಬೇಕು. ಇದೇನೇನಾಗುತ್ತೆ ಆಮೇಲೆ.
ಆದರೆ ಕಾಂಗ್ರೆಸ್ ಪಕ್ಷದವ್ರು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ರಾಜ್ಯದಲ್ಲಿ ಜಾತಿ ಜನಗಣತಿಯನ್ನು ಮಾಡಬೇಕು ಅಂತ ಸಿದ್ದರಾಮಯ್ಯ ಹೊರಟಾಗ ಯಾವ ಗೊಂದಲವೂ ಇರಲಿಲ್ಲ. ನಾನು ಅವಾಗ ವಿರೋಧ ಪಕ್ಷದ ವಿಧಾನ ಪರಿಷತ್ತಲ್ಲಿ ನಾಯಕ ಆಗಿದ್ದೆ. ಕಾಂತರಾಜ್ ಅವ್ರ ಹತ್ರ ಹೋಗಿ ಕಚೇರಿನಲ್ಲಿ ಭೇಟಿ ಮಾಡಿದೆ. ಇದು ರೆಡಿ ಇದೆ, ಮುಖ್ಯಮಂತ್ರಿಗಳು ಹೇಳಿದರೆ ಇವತ್ತೇ ಕೊಡ್ತೀವಿ ಅನ್ನೋಂಥ ಮಾತನ್ನು ಅವ್ರು ಹೇಳಿದರು. ಆಂಜನೇಯ ಸಮಾಜ ಕಲ್ಯಾಣ ಸಚಿವರು ಅವಾಗ. ಒಟ್ಟಾರೆ ಇನ್ನೊಂದು ವಾರ ಅಸೆಂಬ್ಲಿ ಇದೆ, ಈ ಅಸೆಂಬ್ಲಿ ಮುಗಿಯೋದ್ರೊಳಗೇನೆ ಖಂಡಿತ ನಾವು ಅದನ್ನು ಬಿಡುಗಡೆ ಮಾಡ್ತೇವೆ. ಅಸೆಂಬ್ಲಿಗೂ ಒಂದು ವಾರ ಕೊನೆ, ಚುನಾವಣೆ ಹತ್ತಿರ ಬರೋಂಥ ಸಂದರ್ಭ. ಆದರೆ ಆ ವರದಿಯನ್ನು ಬಿಡುಗಡೆ ಮಾಡೋಕ್ಕೆ ಕಾಂಗ್ರೆಸ್ ಪಕ್ಷ ಬಿಡಲಿಲ್ಲ, ಅದು ಬಿಡುಗಡೆ ಆಗಲಿಲ್ಲ. ಮೊನ್ನೆನೂ ಕೂಡ ಕಾಂಗ್ರೆಸ್ ನಾಯಕರುಗಳು, ನಾನು ಜಾತಿನ ಹೇಳೋದಕ್ಕೆ ನಂಗೆ ನಾಚಿಕೆ ಆಗುತ್ತೆ, ಲಿಂಗಾಯತ ಶಾಸಕರು, ಒಕ್ಕಲಿಗರ ಶಾಸಕರು ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿ ಅಂತಿಮ ತೀರ್ಮಾನ ನಾವು ತಗೋತೇವೆ ಅಂದರೆ, ಈ ಒಂದು ಜಾತಿ ಜನಗಣತಿ ಏನು ರಾಜ್ಯದ ಸರ್ಕಾರ ಮೊನ್ನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಆಸಕ್ತಿ ತೋರಿಸ್ತಾ ಇದ್ದಾರೆ, ಅವರ ಪಕ್ಷದ ಲಿಂಗಾಯತರು ಶಾಸಕರು, ಒಕ್ಕಲಿಗರ ಶಾಸಕರೇ ಶಾಮನೂರು ಶಿವಶಂಕರಪ್ಪನವ್ರ ಜೊತೆ ಸೇರಿ ಅವ್ರ ಮನೇಲಿ ಮೀಟಿಂಗ್ ಮಾಡಿ ಅದ್ರ ಬಗ್ಗೆ ಇನ್ನು ತೀರ್ಮಾನ ತಗೋತೀವಿ ಅಂತ ಹೇಳ್ತಾರೆ. ಅಂದರೆ ಇದಕ್ಕಿನ್ನೂ ಮೋಕ್ಷ ಸಿಕ್ಕಿಲ್ಲ, ಇದಕ್ಕೆ ಮುಕ್ತಿ ಯಾವತ್ತು? ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ದಯವಿಟ್ಟು ರಾಜಕಾರಣವನ್ನು ಬಿಟ್ಟು ಇದನ್ನು ಕ್ಯಾಬಿನೆಟ್ ಅಪ್ರೂವ್ ಮಾಡಿ, ವಿಧಾನಸಭೆಯಲ್ಲಿ ವಿಧಾನಮಂಡಲದಲ್ಲಿ ಅಪ್ರೂವ್ ಮಾಡಿಕೊಂಡು ಜನರುಗಳ ಅಭಿಪ್ರಾಯ ಕೇಳಿಕೊಂಡು ಬಿಡಿ ಹೊರಗಡೆಗೆ. ತಿದ್ದುಪಡಿ ಇದ್ರೆ ಮತ್ತೆ ತಿದ್ದುಪಡಿ ಮಾಡೋಣ. 168 ಕೋಟಿ ಜನಗಳಿಗೆ, ಹಿಂದುಳಿದವರಿಗೆ, ದಲಿತರಿಗೆ ಅನುಕೂಲ ಮಾಡ್ತೀವಿ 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 ಅಂತ 10 ವರ್ಷದಿಂದ ಹೇಳ್ಕೊಂಬಂದ್ರಿ, ಇನ್ನೂ ಆಗಲಿಲ್ಲ. ನಾನೇ ವಿರೋಧ ಪಕ್ಷ ನಾಯಕನಾಗಿ ಅದು ಬಿಡುಗಡೆ ಮಾಡಿ ಮಾಡಿ ಅಂತ ಒತ್ತಾಯ ಮಾಡೋದನ್ನು ಇವತ್ತು ಒತ್ತಾಯ ಮಾಡ್ತೇನೆ, ಅದನ್ನು ಬಿಡುಗಡೆ ಮಾಡಿ. ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡುತ್ತೆ, ವಿರೋಧ ಪಕ್ಷ ಸ್ಥಾನದಲ್ಲಿ ಇದ್ದುಕೊಂಡು ನಾನು ಇದನ್ನು ಒತ್ತಾಯ ಮಾಡಿದ್ದು ಬಿಡುಗಡೆ ಮಾಡಿ ಅಂತ ಈಗಲೂ ಹೇಳ್ತಾ ಇದ್ದೀನಿ. ಗೊಂದಲವನ್ನು ಮಾಡಬೇಡಿ ಅಂತ BJP ಹೇಳುತ್ತ ವಿನಃ ಈ ಜನಗಣತಿ ಬಗ್ಗೆ ಎಂದೂ ಕೂಡ BJP ವಿರೋಧ ಮಾಡಿಲ್ಲ. ಇದು ರಾಜ್ಯದ ಪರಿಸ್ಥಿತಿ. ನನಗೇನೋ ಇವಾಗ ಇದಕ್ಕೆ ಮಾನ್ಯ ಮುಖ್ಯ ಒಂದು ಪ್ರಶ್ನೆ ತುಂಬ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಕೇಳೋಕ್ಕೆ ಇಷ್ಟಪಡ್ತಾನೆ. ನಿಮಗೆ ತಾಕತ್ತಿದ್ರೆ ಈ ಜಾತಿ ಜನಗಣತಿಯನ್ನು ಯಾರೇ ಅಡ್ಡ ಬಂದರೂ ಬಿಡಲ್ಲ, ನಾನು ಇಷ್ಟನೇ ತಾರೀಕೊಳಗೆ ಇದನ್ನು ಜಾರಿಗೆ ತರ್ತೇನೆ, ಇದನ್ನು ಹೇಳ್ಬೋದಾ ನೀವು? ನಿಮಗೆ ಕುರ್ಚಿ, ಮುಖ್ಯಮಂತ್ರಿ ಕುರ್ಚಿ ಮುಖ್ಯನೋ, ಹಿಂದುಳಿದವರು ದಲಿತರು ಉದ್ಧಾರ ಅಂತ ಹೇಳ್ತಾರೆ ಅವರು ಮುಖ್ಯನೋ?
ಕನ್ವಿನ್ಸ್ ಮಾಡಿ, ಯಾವುದೇ ಜಾತಿಯವರಿಗೆ ಇದರಿಂದ ಅನ್ಯಾಯ ಆಗಲ್ಲ. ಅವ್ರು ಹೇಳ್ತಾ ಇದ್ದಾರಲ್ಲ, ಒಕ್ಕಲಿಗರಿಗೆ ಅನ್ಯಾಯ, ಅದರಿಂದ ಇವರು ಲಿಂಗಾಯತರಿಗೆ ಅನ್ಯಾಯ. ನೆನ್ನೆ ಕುಂಚಿಟಿಗರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಕನ್ವಿನ್ಸ್ ಮಾಡಿ ಎಲ್ಲ ಜನಾಂಗವೂ ಕೂಡ ನ್ಯಾಯ ಕೊಡಿಸೋ ದಿಕ್ಕಿನಲ್ಲಿ ನಾನು ಪ್ರಯತ್ನ ಮಾಡಿ ಯಶಸ್ವಿ ಆಗ್ತೇನೆ, ಇಷ್ಟನೇ ತಾರೀಕೊಳಗೆ ಇದು ಮುಗಿಸ್ತೇನೆ ಅಂತೇಳಿ ಡೆಡ್ಲೈನ್ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರೆ ಆಗ ನಿಜಕ್ಕೂ ಇವರಿಗೆ ಹಿಂದುಳಿದವರಿಗೆ ದಲಿತರ ಬಗ್ಗೆ ಸರಿಯಾದ ಆಸಕ್ತಿ ಇದೆ ಅಂತ ಬರುತ್ತೆ. ಇಲ್ಲ ಅಂದರೆ ಕೇವಲ ರಾಜಕಾರಣಕ್ಕೆ, ಕೇವಲ ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ ಈ ಜಾತಿ ಜನಗಣತಿ ಅಂತ ಅಸ್ತ್ರವನ್ನು ನೀವು ಬಳಸ್ತಿದೆ ಅಂತ ಭಾವನೆ ಇಡೀ ರಾಜ್ಯದ ಜನಕ್ಕೆ ಬರುತ್ತೆ.
ಅಲ್ಲ, ಒಂದ್ಸರಿ ಸೆನ್ಸಸ್ ಅಂತಾರೆ, ಒಂದ್ಸರಿ ಸರ್ವೆ ಅಂತಾರೆ ಮುಖ್ಯಮಂತ್ರಿಗಳು.
ಸೆನ್ಸಸ್ ಎಲ್ಲ ಕಲೆಕ್ಟ್ ಆಗೋಗಿದೆ ಅಂತ ಅವರೇ ಹೇಳಿದ್ದಾರೆ, ನಾನು ಹೇಳಿದ್ದಲ್ಲ. ಒಂದು 5% ಮನೆಗೆ ಹೋಗದೇ ಇರ್ಬೋದು, ನಾವು ಹೋದಂಥ ಸಂದರ್ಭ ಬೀಗ ಗೀಗ ಹಾಕೊಂಡು ಹೋಗಿರ್ಬೋದು, ಈ ಥರ ಅವ್ರು ಹೇಳಿದ್ದಾರೆ. ಅದು ಏನಾರ ಆಗಿರಲಿ, ನಾನು ಅದಕ್ಕೋಸ್ಕರ ಹೇಳಿದೆ, ಒಮ್ಮೆ ನೀವು ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿ, ಸರಿ ಇದೆ ಸರಿ ಇಲ್ಲ ಚರ್ಚೆ ಆಮೇಲೆ ತಗೊಳ್ಳಿ. ದೂರದಿಂದ ನೋಡಿ ಅದು ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ದೂರ ನಾನು ನೋಡೇ ಇಲ್ಲ ಅಂತ ಮುಖ್ಯಮಂತ್ರಿ ಹೇಳ್ತಾರೆ. ನೀವು ನೋಡಿಲ್ಲ ಅಂತಂದರೆ ಮತ್ತು ನೀವು ಬಿಡುಗಡೆ ಮಾಡಿ ನೋಡಿ, ಅಪ್ರೂವ್ ಮಾಡಿ, ಚರ್ಚೆ ಮಾಡಿ, ತಿದ್ದುಪಡಿ ಏನು ಬೇಕು ಅದನ್ನು ಮಾಡಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಜಾತಿ ಜನಗಣತಿ ಬಗ್ಗೆ ದಯವಿಟ್ಟು ಇದರ ರಾಜಕಾರಣ ಮಾಡಬೇಡಿ, ಇದು ಮೊದಲೇ. ಇನ್ನು ಕೇಂದ್ರದ ಜಾತಿ ಜನಗಣತಿ ಏನು, ನಾನು ಈ ಸಂದರ್ಭ ತುಂಬ ಸ್ಪಷ್ಟವಾಗಿ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರನ್ನ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಖರ್ಗೆ ಅವರು ಸ್ವಾಗತ ಮಾಡಿದ್ರು, ಮಾನ್ಯ ರಾಹುಲ್ ಗಾಂಧಿಯವರು ಸ್ವಾಗತ ಮಾಡಿದ್ರು. ಜೊತೆಗೆ ಏನು ಹೇಳ್ತಾರೆ, ಇದು ನಮ್ಮ ಪೀರಿಯಡ್ನಲ್ಲೇ ನಾವು ಮೂವ್ ಮಾಡಿದ್ವಿ. ಅಪ್ಪ, ಸ್ವತಂತ್ರ ಬಂದಾಗಿಂದ ನೀವು ಈ ದೇಶದ ಎಷ್ಟು ವರ್ಷ ನೀವು ರಾಜ್ಯವನ್ನು ಆಡಳಿತ ಮಾಡಿದ್ರಿ? ನಿಮ್ಗೆ ಇಡೀ ದೇಶವನ್ನು ಒಂದು ರೀತಿಯ ರಾಮರಾಜ್ಯ ಮಾಡಬೇಕು ಅಂತ ಆಸೆ ಇತ್ತು, ಇದು ನಿಮ್ಮ ಕನಸು, ಮಾಡಿದ್ರಾ? ಮಾಡಲಿಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೇನೆ, ಇವಾಗೇನು ನರೇಂದ್ರ ಮೋದಿಯವರು ತಂದಿದ್ದಾರೆ, ಅದನ್ನು ಸ್ವಾಗತ ಮಾಡಿ. ಇಲ್ಲಿ ಮೊನ್ನೆ ರಾಹುಲ್ ಗಾಂಧಿಯವರು ಹೇಳ್ತಿದ್ದಾರೆ, ಇದನ್ನು ಮೂರು ತಿಂಗಳೊಳಗೆ ಇಂಪ್ಲಿಮೆಂಟ್ ಮಾಡಿ ಕೇಂದ್ರಕ್ಕೆ ಹೇಳ್ತಿದ್ದಾರೆ. 10 ವರ್ಷ ಆಯ್ತಲ್ಲಪ್ಪ ನಿಮ್ಮ ಶಿಷ್ಯ ಸಿದ್ದರಾಮಯ್ಯ ಮಾಡಿ ಹೇಳಿ ಅವ್ರಿಗೆ, ಅದು ರೆಡಿನೂ ಇದೆ, ಬೇರೆ ಹೇಳಕ್ಕೆ ತಾಕತ್ತಿಲ್ವಾ? ಬರೀ ರಾಜಕಾರಣ ಮಾಡ್ತೀರಾ? ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಅಂತ ನಾಟಕ ಮಾಡ್ತಿದ್ದೀರಾ? ನೇರವಾಗಿ ನಾವು ರಾಹುಲ್ ಗಾಂಧಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತೀನಿ, ನಿಮ್ಮ ನಾಟಕ ನಿಲ್ಲಿಸಿ.
ಎಷ್ಟು ವರ್ಷ ಸ್ವಾತಂತ್ರ್ಯ ಬಂದಾಗಿಂದನೂ ಕೂಡ ನಿಮ್ಮ ಕೈಲೇ ಇತ್ತು ದೇಶ, ಮಾಡಲಿಲ್ಲ. ಈಗ ಮಾಡಿದ್ದಕ್ಕೆ ಕತೆ ಹೇಳ್ತಾ ಇದ್ದೀರಿ, ಬಜೆಟಲ್ಲಿ ದುಡ್ಡಿಟ್ಟಿಲ್ಲ, 500 ಕೋಟಿ ಇಟ್ಟಿದ್ದಾರೆ, ಶುರು ಮಾಡುತ್ತಾರೆ. 1 ರೂಪಾಯಿ ಇಟ್ಟಿರಲ್ಲ. ಸಿದ್ದರಾಮಯ್ಯನವರು ಆ ಒಂದು ಆಯೋಗ ಶುರು ಮಾಡಬೇಕಾದ್ರೆ ಕೇಂದ್ರ ಸರ್ಕಾರದಿಂದ ಬಂದ ದುಡ್ಡಿಂದನೇ ಶುರು ಮಾಡಿದ್ದವರು. ಮೊದಲು ಕೇಂದ್ರ ಸರ್ಕಾರವೇ ದುಡ್ಡು ಕೊಟ್ಟಿದ್ದು. 500 ಕೋಟಿ ಬಿಡುಗಡೆ ಆಗಿದೆ, ಖರ್ಚಾದ್ಮೇಲೆ ಮತ್ತೆ ಕೊಡ್ತಾರೆ. ಅದಕ್ಕೋಸ್ಕರ ಯಾವ ಎಲ್ಲ ಹುಳುಕನ್ನು ಹುಡುಕ್ತಾ ಕೂತ್ಕೋಬೇಡಿ. ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ಇವನ್ ಮುಂದುವರೆದ ಸಮಾಜಕ್ಕೂ ಕೂಡ ಎಲ್ರಿಗೂ ಈ ಒಂದು ಜಾತಿ ಜನಗಣತಿಯಿಂದ ಅನುಕೂಲ ಆಗುತ್ತೆ ಅಂತ ನಂಬಿಕೆ ಎಲ್ರಿಗೂ ಇದೆ. ಹಾಗಾಗಿ ರಾಜ್ಯ ಸರ್ಕಾರ ಯಾವ್ದು ಬಿಡುಗಡೆ ಮಾಡ್ತೀರಿ, ಯಾಕಂದ್ರೆ ನಿಮ್ದು ರೆಡಿಯಾಗಿದೆ, ನಿಮ್ಮ ಗೊಂದಲವನ್ನು ನಿವಾರಣೆ ಯಾವಾಗ ಮಾಡ್ಕೋತೀರಿ, ಯಾವಾಗ ಬಿಡುಗಡೆ ಮಾಡ್ತೀರಿ ಅನ್ನೋದು ಒಂದು. ಕೇಂದ್ರ ಸರ್ಕಾರ ತಗೊಂಡಿರೋಂಥ ಒಂದು ತೀರ್ಮಾನಕ್ಕೆ ಪೂರ್ಣ ನಾವು ಬೆಂಬಲ ಕೊಡ್ತೇವೆ, ಬೇಗ ತನ್ನಿ ಏನಂತ ಒಂದು ಸಲಹೆ ಕೊಡಬೇಕು ಅನ್ನೋಂಥ ಮಾತನ್ನು ನಾನು ಹೇಳ್ತೀನಿ. ಒಟ್ಟಾರೆ ಕೇಂದ್ರದ್ದಾಗಲಿ ರಾಜ್ಯದ್ದಾಗಲಿ ಈ ಹಿಂದುಳಿದವರಿಗೆ, ದಲಿತರಿಗೆ, ಎಲ್ಲ ಸಮಾಜಕ್ಕೂ ಕೂಡ, ಸಕಲ ಸಮಾಜಕ್ಕೂ ಕೂಡ ಅನುಕೂಲ ಆಗುತ್ತೆ. ಇದರಲ್ಲಿ ರಾಜಕಾರಣ ಮಾಡಬೇಡಿ ಅಂತೇಳಿ ನಾನು ಅವರಿಗೆ ಪ್ರಾರ್ಥನೆ ಮಾಡ್ತೇನೆ. ಶಿವಮೊಗ್ಗದಲ್ಲಿ, ರಾಜ್ಯದಲ್ಲಿ ಮುಸಲ್ಮಾನರ ಗೂಂಡಾಗಿರಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಬಜೆಟ್ ಸಿದ್ದರಾಮಯ್ಯನವ್ರು ಮಾಡಿದ ಮೇಲಂತೂ ಇದು ಮುಸಲ್ಮಾನರ ಸರ್ಕಾರವೇ ಅಂತ ಮುಸಲ್ಮಾನ್ ಗೂಂಡಾಗಳು ಅಂದ್ಕೊಂಡಿದ್ದಾರೆ. ಮುಸಲ್ಮಾನರೆಲ್ಲ ಅಂದ್ಕೊಂಡಿದ್ದಾರೆ ನನ್ನ ಭಾವನೆ ಇಲ್ಲ, ಮುಸಲ್ಮಾನ್ ಗೂಂಡಾಗಳು ಅಂದ್ಕೊಂಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅವ್ರ ಮದುವೆಗೆ ದುಡ್ಡು, ಅವ್ರ ಮದ್ರಸಾಗಳಿಗೆ ದುಡ್ಡು, ಅವ್ರಿಗೆ ಶಾದಿ ಬೇರೆ ಬೇರೆ ರಾಜ್ಯಕ್ಕೆ ದೇಶಕ್ಕೆ ಹೋಗೋಕ್ಕೆ ದುಡ್ಡು, ಅವ್ರ ಮನೆ ಕಟ್ಕೊಂಡಕ್ಕೆ ದುಡ್ಡು, ಎಲ್ಲದಕ್ಕೂ ದುಡ್ಡು. ಬಡ ಹಿಂದೂಗಳೇನು ಮಾಡಿದರು? ಇರಲಿ, ಇದರ ದುರುಪಯೋಗವನ್ನು ಮುಸಲ್ಮಾನ್ ಗೂಂಡಾಗಳು ಮಾಡಿಕೊಂಡು ಕೊಲೆಗಳಿಗಿಳಿದಿದ್ದಾರೆ. ನಿನ್ನೆ ಶಿವಮೊಗ್ಗದಲ್ಲಿ, ಮೊನ್ನೆ ರಾತ್ರಿ ಟಿಪ್ಪು ನಗರದಲ್ಲಿ ಇರ್ಫಾನ್ ಅಲಿಯಾಸ್ ಗೌತಮ್ ಅನ್ನಂಥ ಒಬ್ಬ ರೌಡಿ ಶೀಟರ್, ಇದು ಸರ್ಕಾರವೇ ಅವನ ಮೇಲೆ FIR ಹಾಕಿರೋಂಥ ಸಂದರ್ಭದಲ್ಲಿ ಬರ್ದಿರೋ ಪದ, ರೌಡಿ ಶೀಟರ್ ಒರಿಜಿನಲ್ ಗನ್ನಿಂದ 3 ಶೂಟ್ ಮಾಡ್ದ ಅನ್ನೋದನ್ನು ಅಲ್ಲಿ ಸುತ್ತಮುತ್ತಲು ಇರೋರು ನಾವು ಪಟಾಕಿ ಅಂದ್ಕೊಂಡಿದ್ವಿ, 3 ಕಡೆ ಶಬ್ದ 3 ಬಾರಿ ಶಬ್ದ ಕೇಳಿಸ್ತು ಅಂದರು. ನಾನು ನಿನ್ನೆ ಬೆಳಿಗ್ಗೆ SP ಅವ್ರಿಗೆ ಮಾತಾಡಿದೆ. ಹೌದು ಸರ್, ಅವರು ಯಾರು ಅಂತ ಹುಡುಕ್ತಾ ಇದ್ದೀವಿ, ಇರ್ಫಾನ್ ಅಲಿಯಾಸ್ ಗೌತಮ್ ಅವನವನ ಬಗ್ಗೆ ಅನುಮಾನ ಇದೆ, ನಾವು ಅವ್ರು ಹಿಡಿತೀವಿ ಅಂತಂದರು. ನೆನ್ನೆ ಹಿಡಿದಿದ್ದಾರೆ ಅಂತ ನಂಗೆ ಸುದ್ದಿ ಬಂದಿದೆ. ನಾನು ನಿಜಕ್ಕೂ ಕೂಡ ಮಾನ್ಯ ರಕ್ಷಣಾಧಿಕಾರಿಗಳಿಗೆ ಅವ್ರ ಪ್ರಯತ್ನಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವನು ರೌಡಿ ಶೀಟರ್ ಆಗಿರೋದ್ರಿಂದ ಮತ್ತೆ ಅವನು ಹೊರಗೆ ಬರೋಂಥ ಅವಕಾಶ ಇದೆ. ಅವನು ಗಡಿಪಾರು ಮಾಡಿ ಏನೇನು ಗೂಂಡಾ ಕೇಸು ಹಾಕಬೇಕು ಅವನ ಮೇಲೆ ಹಾಕಿ, ಇನ್ನೊಮ್ಮೆ ಶಿವಮೊಗ್ಗದಲ್ಲಿ ಎಲ್ಲೂ ಕೂಡ ಅವನ ಈ ಥರ ಪಿಸ್ತೂಲ್ನಾಗಲಿ ಗನ್ಗಳಾಗಲಿ ಬಳಸೋಂಥ ಪ್ರಯತ್ನ ಮಾಡಬಾರ್ದು. ಅದು ವರ್ಜನ್ ಗನ್ನು ಅನ್ನೋಂಥ ಮಾತನ್ನು ಅಲ್ಲಿ ಸುತ್ತಮುತ್ತಲೇ ಹೇಳ್ತಾರೆ, ಡಿಪಾರ್ಟ್ಮೆಂಟಲ್ಲಿ ಕೆಲವರು ಹೇಳ್ತಿದ್ದಾರೆ. ಆದರೆ ಒರಿಜಿನಲ್ ಆದ ಏರ್ ಗನ್ನು ಅನ್ನೋಂಥ ಮಾತು ಸುದ್ದಿ ಇದೆ, ನನಗೆ ಗೊತ್ತಿಲ್ಲ. ಇದನ್ನು SP ಅವ್ರ ಗಮನ ತಂದು ಈ ರೀತಿ ಗೂಂಡಾಗಳಿಗೆ ಸರಿಯಾದ ಕ್ರಮವನ್ನು ತಗೋಬೇಕು. ಏರ್ ಗನ್ ಆಗಿದ್ದರೆ, ಒರಿಜಿನಲ್ ಗನ್ ಆಗಿದ್ದರೆ ಏನು ಮಾಡಬೇಕು ಅನ್ನೋದನ್ನು ಅವರೇ ತೀರ್ಮಾನ ತಗೋಬೇಕು ಅಂತ ನಾನು ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ. ಮಂಗಳೂರಿನವ್ರು ಇವರು ಹೊಡೆದ್ರು ಅಂತ ಅವರು, ಅವ್ರು ಹೊಡೆದ್ರು ಅಂತ ಇವರು, ಈ ಥರ ನಡೀತಾನೇ ಇದೆ. ರಾಜ್ಯದಲ್ಲಿ ಒಂದು ಸರ್ಕಾರ ಇದೆ ಅನ್ನೋಂಥ ಅನುಮಾನವೇ ಇಲ್ಲ. ಪೊಲೀಸ್ ಇಲಾಖೆದೇ ಪ್ರಯತ್ನ ಆಗೋಗಿದೆ. ನಿನ್ನೆ ಎಂಥ ಶೆಟ್ಟಿ, ಸುಹಾಸ್ ಶೆಟ್ಟಿ ಟಿವಿನಲ್ಲಿ ನೋಡಿದ್ರೆ ನನಗೆ ಗಾಬರಿ ಆಯ್ತು. ಎಲ್ಲ ಲಾಂಗು ಮಚ್ಚು ಕೈಯಲ್ಲಿ ಹಿಡ್ಕೊಂಡು ಹೊಡಿತಿದ್ದಾರೆ, ಕೆಳಗೆ ಹೆಣ ಬಿದ್ದಿದೆ, ಬಿದ್ದಿರೋ ಹೆಣದ ಮೇಲೂ ಮತ್ತೆ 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 ಕೊಚ್ಚುತ್ತಾ ಇದ್ದಾರೆ. ಪೊಲೀಸರು ಇಲ್ಲ, ಯಾರು ಇರಲಿಲ್ಲ, ಅಲ್ಲಿ ಸತ್ತೋಗಿದ್ದಾರೆ ಪೊಲೀಸ್ನವರೆಲ್ಲ. ಅದ್ರ ಮುಂಚೆ 2 ವರ್ಷ ಮುಂಚೆ ಇವನು ಯಾರೋ ಹೊಡೆದಿದ್ದಂತೆ, ಅದ್ರ ಮುಂಚೆ ಅವನು ಇನ್ಯಾರೋ ಹೊಡೆದಿದ್ರಂತೆ. ಅವರವರು ಅವರವ್ರು ಮಾಡ್ಕೊಂಡ್ರೆ ಪೊಲೀಸ್ ಇಲಾಖೆ ಆಗಬೇಕು. ಈ ರೀತಿ ಗೂಂಡಾಗಳಿಗೆ ಪೊಲೀಸ್ ಇಲಾಖೆ ಭಯ ಅಂತೂ ಇಲ್ಲ. ಇದನ್ನು ಪೊಲೀಸ್ ಇಲಾಖೆ ಗಮನಿಸಬೇಕು. ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲೇ ಬ್ಲ್ಯಾಕ್ ಫ್ಲಾಗ್ ತೋರಿಸಿದ್ರು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ತಪ್ಪಲ್ಲ. ಅದು ಯಾರು ಬ್ಲ್ಯಾಕ್ ಫ್ಲಾಗ್ ತೋರಿಸಿದ್ರು ಅನ್ನೋದನ್ನು ಸಂಬಂಧಪಟ್ಟ ಪೊಲೀಸ್ನವರು ಅದ್ರ ಕಡೆ ಗಮನ ಕೊಡ್ತಾ ಇದ್ದಾರೆ. ಮುಂಚೆ ಯಾಕೆ ಅದು ಕಂಡುಹಿಡಿಲ್ಲ? ಯಾಕೆಂತಂದರೆ ಈ ಮೊನ್ನೆ ಭಯೋತ್ಪಾದಕರ ಕೃತ್ಯ ಆದಂಥ ಸಂದರ್ಭದಲ್ಲಿ ಇಂಟೆಲಿಜೆನ್ಸಿ ಫೈಲ್ಯೂರ್, ಇಂಟೆಲಿಜೆನ್ಸಿ ಫೈಲ್ಯೂರ್ ಏನು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅದನ್ನು ಖಂಡನೆ ಮಾಡ್ತಾರೆ ಆ ಕೊಲೆಗಳನ್ನು, ಇಂಟೆಲಿಜೆನ್ಸ್ ಫೈಲ್ಯೂರ್ ಅಂತಲೇ ಹೇಳ್ತಾರೆ. ಅಷ್ಟು ದೊಡ್ಡ ಏರಿಯಾದಲ್ಲಿ ಭಯೋತ್ಪಾದಕರು ತಯಾರಾಗಿ ಬರೋಂಥ ಭಯೋತ್ಪಾದಕರು ಜಾಗ ಅದು. ಅವ್ರನ್ನೆಲ್ಲ ಇವತ್ತು ಬಗ್ಗು ಬಡಿತಾ ಇದ್ದಾರೆ. ಅವ್ರು ಯಾರು ನಮ್ಮ ಸುದ್ದಿ ಬಂದರೂ ಅವ್ರನ್ನ ಬಿಡಲ್ಲ ಅನ್ನೋಂಥ ಮಾತನ್ನು ಮೋದಿ ಪ್ರಯತ್ನವನ್ನು ಮುಂದುವರಿಸ್ತಾ ಇದ್ದಾರೆ. ಇದರಿಂದ ಇಡೀ ದೇಶ ಸ್ವಾಗತ ಮಾಡ್ತಾ ಇದೆ. ಅಲ್ಲಪ್ಪ, ಒಂದು ಮೈದಾನದಲ್ಲಿ ನಿಮ್ಮದೇ ಸಾರ್ವಜನಿಕ ಸಭೆಗೆ ಒಂದು ಐದಾರು ಜನ ಹೆಣ್ಮಕ್ಳು ಬಂದು ಬ್ಲ್ಯಾಕ್ ಫ್ಲಾಗ್ ತೋರಿಸ್ತಾರೆ ಅನ್ನೋಂಥ ವಿಚಾರದ ಇಂಟೆಲಿಜೆನ್ಸ್ ಫೈಲು ಅಂತ ಕರಿಬೇಕು, ಏನಂತ ಕರಿಬೇಕು ಇದನ್ನು?